ತೋಟದಲ್ಲಿ JCB ಕೆಲಸ ನಡೀತಾ ಇದೆ. ನಾನೀಗ ತೋಟಕ್ಕೆ ಹೋಗ್ತಾ ಇದ್ದೇನೆ. ನಾವಿವತ್ತು ತೋಟದಲ್ಲಿ ಏನು ಕೆಲಸ ಮಾಡಿಸ್ತೇವೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಮಸ್ತೆ, welcome back to Aadya Bhat YouTube channel.
ಈಗ ಮಾರ್ನಿಂಗ್ ಟೈಮು. ಈಗ ತೋಟಕ್ಕೆ JCB ಹೋಗ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಈ ಸೈಡಲ್ಲಿ ಕಾಣುವ ತೋಟದ ಅಡಿಕೆ ಕೊಯ್ಲಿನ ವಿಡಿಯೋವನ್ನು ನಾನು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಯಾರಾದರೂ ನೋಡಲಿಲ್ಲ ಅಂದರೆ ಒಂದು ಸಲ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಈಗ ಪಿಕಪ್ ಕೂಡ ಬಂತು. ಈ ಕೆಲಸ ನಡೆದ ಟೈಮಲ್ಲಿ ಆದ್ಯನಿಗೆ ಎಕ್ಸಾಮ್ ನಡೀತಾ ಇತ್ತು. ಹಾಗಾಗಿ ಬೆಳಿಗ್ಗೆ ತೋಟಕ್ಕೆ ಹೋಗಿ ಎಲ್ಲ ವಿಡಿಯೋ ನನಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವಳು ಎಕ್ಸಾಮ್ ಮುಗಿಸಿ ಮಧ್ಯಾಹ್ನ ಮನೆಗೆ ಬರ್ತಾ ಇದ್ಲು. ಹಾಗಾಗಿ ಅವಳು ಬರೋದಕ್ಕಿಂತ ಮುಂಚೆನೆ ಬೇಗ ಬೇಗ ಎಲ್ಲ ಕೆಲಸವನ್ನು ಮುಗಿಸಿ, ಅವಳು ಬಂದ ನಂತರ ಅವಳಿಗೆ ಎಕ್ಸಾಮ್ ಸ್ವಲ್ಪ ಹೇಳ್ಕೊಡೋದಿತ್ತು. ಹಾಗಾಗಿ ಬೇಗ ಬೇಗ ಕೆಲಸಗಳನ್ನೆಲ್ಲ ಮುಗಿಸಿ ಈಗ ತೋಟಕ್ಕೆ ಹೋಗಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನಮ್ಮ ತೋಟದಲ್ಲಿ ಸ್ವಲ್ಪ ಖಾಲಿ ಜಾಗ ಇದೆ. ಅಲ್ಲಿ ಒಳ್ಳೆ ಗುಣಮಟ್ಟದ ಮಣ್ಣಿದೆ. ಅದನ್ನು ನಾವು ಇಲ್ಲಿ JCB ಸಹಾಯದಿಂದ ತೆಗೆಸ್ತಾ ಇದ್ದೇವೆ. ಈ ಜಾಗದಲ್ಲಿ ಮೊದಲು ಮಾರ್ಗದ ವ್ಯವಸ್ಥೆ ಇರಲಿಲ್ಲ. ಸೈಡಲ್ಲಿರುವಂತಹ ಒಂದು ಅಡಿಕೆ ಸಸಿಯನ್ನ JCB ಸಹಾಯದಿಂದ ತೆಗೆದು ಇನ್ನೊಂದು ಕಡೆ ನೆಟ್ಟು ನಾವಿಲ್ಲಿ ಮಾರ್ಗವನ್ನು ಮಾಡಿರುವಂತಹದ್ದು. ಸ್ಟಾರ್ಟಿಂಗ್ ಅಲ್ಲಿ ಅದನ್ನು ತೆಗೆದು ಬೇರೆ ಕಡೆ ನಡುವ ವಿಡಿಯೋನ ನನಗೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮೊದಲು ಈ ಜಾಗದಲ್ಲಿ ಗದ್ದೆ ಇತ್ತು. ನಂತರ ಇಲ್ಲಿ ಅಡಿಕೆ ಸಸಿಗಳನ್ನೆಲ್ಲ ನೆಟ್ಟು ಅಡಿಕೆ ತೋಟ ಮಾಡಿರುವಂತಹದ್ದು. ಇಲ್ಲಿ ಪೂರ ಅಡಿಕೆ ಸಸಿಗಳಿರುವಂತಹದ್ದು. ತುಂಬಾ ಹಳೆಯ ತೋಟ ಇದು. ಈ ತೋಟಕ್ಕೆ ನಾವು ಈ ವರ್ಷ ಮಣ್ಣು ಹಿಡಿಸ್ತಾ ಇದ್ದೇವೆ. ಹಿಡಿಸೋದು ಅಂತ ಹೇಳಿದ್ರೆ ತೋಟಕ್ಕೆ ಮಣ್ಣು ಹಾಕುದು ಅಂತ ಅರ್ಥ. ಇಲ್ಲಿ ಹಿಡಿಸೋದು ಎನ್ನುವಂತಹ ಒಂದು ಶಬ್ದ ಗ್ರಾಮ್ಯ ಭಾಷೆಯಲ್ಲಿ ಉಪಯೋಗಿಸುವಂತಹದ್ದು. ಇಲ್ಲಿ ಕೂಡ ಅಷ್ಟೇ, ನಾವು ಇಲ್ಲಿ ನಡು ಸಸಿ ಹಾಕಿರೋದ್ರಿಂದ ತುಂಬಾ ಹುಷಾರಾಗಿ ಯಾವುದೇ ಸಸಿಗಳಿಗೆ ಡ್ಯಾಮೇಜ್ ಆಗದ ಹಾಗೆ ಈ ಕೆಲಸವನ್ನು ಮಾಡಬೇಕು.
ಹಿಟೇಚಿ ಸಹಾಯದಿಂದ ನಮ್ಮ ತೋಟದಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳು ನಡೆಯಿತು ಹಾಗೂ ತೋಟಕ್ಕೆ ಮಣ್ಣನ್ನು ಹಿಡಿಸುವುದರಿಂದ ಆಗುವಂತಹ ಪ್ರಯೋಜನಗಳೇನು ಅನ್ನುವ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾತಾಡ್ತೇನೆ. ಇದು ನಮ್ಮ ತೋಟದಲ್ಲಿರುವಂತಹ ಒಂದು ಕೆರೆ. ಇದಕ್ಕೆ ರಿಂಗ್ ಹಾಕಿ ಸ್ವಲ್ಪ ಸಮಯ ಆಯಿತು. ರಿಂಗ್ ಹಾಕುವ ಕೆಲಸ ಕಾರ್ಯದ ವಿಡಿಯೋವನ್ನು ಕೂಡ ನಾನು ಮಾಡಿದ್ದೇನೆ. ಆದರೆ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಅಷ್ಟೊಂದು ಫ್ರೀ ಟೈಮ್ ನನಗೆ ಸಿಗಲಿಲ್ಲ. ಇನ್ನೊಂದು ಸಲ ಫ್ರೀ ಆದಾಗ ಆ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಂದಿ ಉಪಟಳವನ್ನು ತಪ್ಪಿಸೋದಕ್ಕೋಸ್ಕರ ಉಪಯೋಗಿಸುವಂತಹ ಸೋಲಾರ್ ಸೆನ್ಸರ್ ಲೈಟ್ ಇದು. ಇದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತೇನೆ. ಹಿಂದಿನ ಕಾಲದಲ್ಲಿ ಕೆಲಸದವರ ಲಭ್ಯತೆ ಜಾಸ್ತಿ ಇತ್ತು. ಹಾಗಾಗಿ ಅವರ ಸಹಾಯದಿಂದ ಬೇಸಿಗೆ ಕಾಲದಲ್ಲಿ ತೋಟಕ್ಕೆ ಮಣ್ಣನ್ನು ಹೊತ್ತು ತಂದು ಹಾಕಿಸ್ತಾ ಇದ್ರು. ಆದರೆ ಈಗ ಕೆಲಸದವರ ಅಭಾವ ಇರೋದ್ರಿಂದಾಗಿ ಮೆಷಿನರಿಗಳ ಸಹಾಯದಿಂದ, ಅಂದರೆ ಈ ಥರ JCB, pickup, Hitachi ಅವುಗಳ ಸಹಾಯವನ್ನು ಉಪಯೋಗಿಸಿಕೊಂಡು ನಾವು ಈ ಕೆಲಸವನ್ನು ಮಾಡಿಸಬೇಕಾಗ್ತದೆ. ಈ ಥರ ಮೆಷಿನರಿಗಳನ್ನು ಉಪಯೋಗಿಸೋದ್ರಿಂದಾಗಿ ಕಡಿಮೆ ಸಮಯ ಮತ್ತು ಖರ್ಚಿನಲ್ಲಿ ಈ ಕೆಲಸವನ್ನು ಮುಗಿಸೋದಿಕ್ಕೆ ತುಂಬಾನೇ ಹೆಲ್ಪ್ ಆಗ್ತದೆ. ಒಂದು ವೇಳೆ ತೋಟಕ್ಕೆ ಮಾರ್ಗದ ಸೌಲಭ್ಯ ಇಲ್ಲದಿದ್ದರೆ ಮಾರ್ಗ ಮಾಡಬೇಕಾದ್ರೂ ಕೂಡ ಅನೇಕ ಅಡಿಕೆ ಮರಗಳನ್ನೆಲ್ಲ ಕಡಿಬೇಕು, ಅದರಿಂದ ನಷ್ಟ ಆಗ್ತದೆ ಅಂತ ಆದರೆ ಅನಿವಾರ್ಯವಾಗಿ ಕೆಲಸದವರ ಸಹಾಯವನ್ನು ಪಡಿಬೇಕಾಗ್ತದೆ. ಇದು JCB ಮಾರ್ಗ ಮಾಡುವ ಜಾಗದಲ್ಲಿದ್ದ ಅಡಿಕೆ ಸಸಿಯನ್ನ ತಂದು ಇಲ್ಲಿ ನೆಟ್ಟಿರುವಂಥದ್ದು. ಅದರ ಬುಡಕ್ಕೆ ಸ್ವಲ್ಪ ಮಣ್ಣನ್ನೆಲ್ಲ ಸೇರಿಸಿ ನೀರನ್ನು ಕೂಡ ನಾವು ಹಾಕಿದ್ದೇವೆ. ಹಂದಿಯ ಉಪಟಳವನ್ನ ತಡೆಯೋದಿಕ್ಕೋಸ್ಕರ ತೋಟದ ಸುತ್ತಲೂ ನಾವು ಈ ತರ ಫಿಶ್ ನೆಟ್ಟನ್ನ, ಮೀನಿನ ಬಲೆ ಇದನ್ನ ಹಾಕಿದ್ದೇವೆ. ಇದರಿಂದ ನಮಗೆ ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಇವಾಗ ಮಧ್ಯಾಹ್ನದ ಸಮಯ. ಇಷ್ಟು ಮಣ್ಣನ್ನ ಈ ತನಕ ಹಾಕಿ ಆಗಿದೆ. ನಾನಿವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇನೆ. ಯಾಕಂದ್ರೆ ಆದ್ಯ ಸ್ಕೂಲಿಂದ ಬರೋ ಟೈಮ್ ಆಯಿತು. ಸಂಜೆ ಮತ್ತೆ ಬಂದು ಪುನಃ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ.
ಈಗ ಸಂಜೆ ಸುಮಾರು ಒಂದು 5 ಗಂಟೆ ಆಗಿದೆ. ಎಕ್ಸಾಮಿಗೆಲ್ಲ ಸ್ವಲ್ಪ ತಯಾರಿಯನ್ನು ನಡೆಸಿ ನಾವೀಗ ತೋಟಕ್ಕೆ ಬಂದಿದ್ದೇವೆ. ಆದ್ಯನನ್ನು ಕೂಡ ನಾನು ತೋಟಕ್ಕೆ ಜೊತೆಗೆ ಕರ್ಕೊಂಡು ಬಂದಿದ್ದೇನೆ. ಅವಳಿಗೂ ಕೂಡ ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂತ ಹೇಳಿ ಅವಳನ್ನು ಜೊತೆಗೆ ಕರ್ಕೊಂಡು ಬಂದಿದ್ದೇನೆ. ಅವಳು ಕೂಡ ಏನೆಲ್ಲ ಕೆಲಸ ಆಗ್ತಾ ಇದೆ ಅಂತ ಹೇಳಿ ನಿಂತು ನೋಡ್ತಾ ಇದ್ದಾಳೆ. ಇಷ್ಟು ಜಾಗದಲ್ಲಿರುವಂತಹ ಮಣ್ಣನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನ ತೋಟಕ್ಕೆ ತಗೊಂಡು ಹೋಗಿ ಹಾಕಿ ಆಯ್ತು.
ನಾವು ಒಂದೊಂದೇ ಲೋಡ್ ಮಣ್ಣನ್ನು ತಂದು ಈ ತರ ತೋಟದಲ್ಲಿ ಉದ್ದಕ್ಕೆ ಹಾಕಿಸಿದ್ದೇವೆ. ನಂತರ ತೋಟಕ್ಕೆ ಹಿಟಾಚಿ ಸಹಾಯದಿಂದ ಮಣ್ಣನ್ನು ಹಿಡಿಸ್ತೇವೆ.
ಸಂಜೆ ಹೊತ್ತಲ್ಲಿ ನಮ್ಮ ತೋಟ ಈ ತರ ಕಾಣಿಸ್ತಾ ಇದೆ. ಸಾಮಾನ್ಯವಾಗಿ ಮಧ್ಯಾಹ್ನದ ಆ ಉರಿ ಬಿಸಿಲಿಗಿಂತ ಸಂಜೆ ಹೊತ್ತಲ್ಲಿ ತೋಟಕ್ಕೆ ಬರ್ಲಿಕ್ಕೆ ತುಂಬಾನೇ ಖುಷಿ ಆಗ್ತದೆ. ಖಾಲಿಯಾದಂತಹ ಈ ಜಾಗದಲ್ಲಿ ಮುಂಬರುವ ದಿನಗಳಲ್ಲಿ ನಾವು ಅಡಿಕೆ ಸಸಿಯನ್ನು ಕೂಡ ನೆಡಲಿಕ್ಕಿದ್ದೇವೆ.
ನಾವು ಎಲ್ಲ ಮಣ್ಣನ್ನ ತೋಟದ ಒಳಗಡೆ ಒಂದೇ ಕಡೆ ಹಾಕ್ಲಿಲ್ಲ, ಸ್ವಲ್ಪ ಖಾಲಿ ಜಾಗ ಇದೆ, ಅಲ್ಲಿ ಉಳಿದಂತಹ ಮಣ್ಣನ್ನ ತಂದು ಹಾಕಿಸಿದ್ದೇವೆ.
ನಾವಿವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರುವಂತ ಎಲ್ರಿಗೂ thank you so much. ನಿಮ್ಮ ಸಹಕಾರ Aadya Bhat YouTube channel ಜೊತೆ ಸದಾ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.